Hi friends, ಎಲ್ಲರಿಗೂ ನಮಸ್ಕಾರ. ಈಗ ನಾನು ಹೇಳ್ತಾ ಇದ್ದೇನಪ್ಪ ಅಂದ್ರೆ, Excel ನಾವು ಯಾವ ಥರ ಈಗ ನಾವು 1 2 3 4 ಈ ಥರ ಬರ್ತಾ ಹೋದ್ರು ಕೂಡ ಆಟೋಮೆಟಿಕ್ಲಿ ಅದಾಗದೇ border ಅನ್ನೋದು ಹಾಕ್ತಾ ಹೋಗುತ್ತೆ. ಸೊ ಇದನ್ನ ನಾವು ಯಾವ ಥರ ಮಾಡಬೇಕು ಅನ್ನೋದನ್ನ ನಾನು ತೋರಿಸ್ತೀನಿ. ಸೊ ಜಸ್ಟ್ ನಾನೀಗ ಏನು ಮಾಡ್ತೀನಿ, ಇದಿಷ್ಟನ್ನು ನಾವು ಹೊಸ ಶೀಟ್ ತಗೊತೀನಿ. Excel ಓಪನ್ ಮಾಡ್ಕೊಂಡು ಹೊಸ ಶೀಟ್ ತಗೊಳ್ಳಿ. ಇಲ್ಲಿ ನಿಮಗೆ Apply Automaticborder, ನಾನು ಹೆಡ್ಡಿಂಗ್ ಮಾತ್ರ ಕೊಡ್ತಾ ಇದ್ದು, ಸೀರಿಯಲ್ ನಂಬರ್, ಸ್ಟೂಡೆಂಟ್ ನೇಮ್ ಹೇಗಿದೆ ಆ ಥರ ನಾನು ಕೊಟ್ಟಿರ್ತೀನಿ ಫ್ರೆಂಡ್ಸ್. ನಿಮಗೆ ಯಾವ ಥರ ಏನು ಚೇಂಜಸ್ ಮಾಡ್ತಾರೆ ಆ ಥರ ಚೇಂಜಸ್ ಮಾಡ್ಕೊಳ್ಳಿ. ಸೊ ಇದಿಷ್ಟನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡು ಮರ್ಜ್ ಮಾಡ್ತೀನಿ. ಸೊ ಪೇಜ್ನ ಝೂಮ್ ಇನ್ ಮಾಡ್ತೀನಿ. ಸೊ ಇದಕ್ಕೆ ನನಗೆ ಇಲ್ಲಿ ಫಿಲ್ಲಿಂಗ್ ಕಲರ್ ಕೊಡ್ಬೇಕು. ಸೊ ನಾವು ಒಂದೊಂದಕ್ಕೆ ಒಂದೊಂದು ಬೋಲ್ಡ್ ಮಾಡ್ತೀನಿ, ಇದನ್ನು ಕೂಡ ಬೋಲ್ಡ್ ಮಾಡ್ತೀನಿ. ಸೊ ನಮಗೆ ಯಾವ ಪಾಯಿಂಟ್ ಬೇಕು ನಮಗೆ ನೋಡ್ಕೊಬೇಕು, ನಾವು ಕೊಡೋದ್ರೆ ಕೊಡ್ಬೋದು. ಸೊ ಇಲ್ಲಿ ಡಬಲ್ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಅವೆಲ್ಲ ಸ್ವಲ್ಪ ಬಿಡುತ್ತೆ, ಜಾಸ್ತಿ ಬರುತ್ತೆ. ಸೊ ನಮಗೀಗ ನಾ ಈಗ ಇಲ್ಲಿ 1 2 3 4 1 2 3 4 ಈ ಥರ ಬರ್ತದೆ. ನಾ ಇಲ್ಲಿ border ಅನ್ನೋದು ನನಗೆ ಬರ್ತಾ ಇಲ್ಲ ಅಲ್ವಾ. ಸೊ ಈ border ನ ನಾನು ಯಾವ ಥರ ಆಟೋಮೆಟಿಕ್ ಆಗಿ ಬರಬೇಕು ಅನ್ನೋದು ನಾನು ಈಗ ಹೇಳ್ಕೊಡ್ತೀನಿ. ಫಸ್ಟು ನಿಮಗೆ ಎಲ್ಲಿಂದ ಎಷ್ಟು ಬೇಕಾಗಿದೆ ನಿಮಗೆ border ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಎ ಕಾಲಮಿಂದ ಸಿ ಕಾಲಮ್ವರೆಗೂ ನನಗೆ border ಬೇಕು. ಸೊ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಹೋಮಲ್ಲಿ ಬನ್ನಿ. ಹೋಮಲ್ಲಿ ಬಂದು ಕಂಡೀಷನಲ್ ಫಾರ್ಮೆಟಿಂಗ್ ಅನ್ನೋದಿದೆಯಲ್ಲ, ಅದ್ರಲ್ಲಿ ಬಂದು ನ್ಯೂ ರೂಲ್ ಅಂತ ಕೊಡಿ. ನ್ಯೂ ರೂಲಲ್ಲಿ ಬಂದು use a formula to determine ಅಂತಿದೆ, ಅದನ್ನು ಕೊಡಿ. ಇದರಲ್ಲಿ ಫಾರ್ಮ್ಯಾಟ್ Cell ವ್ಯಾಲ್ಯೂ ಅಂತ ಬರುತ್ತೆ. ಇಲ್ಲಿ ಕ್ಲಿಕ್ ಮಾಡಿ ಸೀರಿಯಲ್ ನಂಬರ್ನ ಸೆಲೆಕ್ಟ್ ಮಾಡಿ F4ನ ಪ್ರೆಸ್ ಮಾಡಿ. ಸೊ F4ನ 2 ಟೈಮ್ಸ್ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ನನಗೆ ಕಾಲಮ್ಸು row column ಲಾಕ್ ಆಗ್ತದೆ. ಸೊ ಅದನ್ನು ಕೊಟ್ಟು ಇಲ್ಲಿ ಫಾರ್ಮ್ಯಾಟ್ ಅಂತ ಕೊಡಿ. ಫಾರ್ಮ್ಯಾಟ್ ಅಂತ ಕೊಟ್ಟಾಗ ಇಲ್ಲಿ ಫಾಂಟಲ್ಲಿ ಇರುತ್ತಲ್ವ, ಇಲ್ಲಿ ಫಾಂಟನ್ನ ತೆಗೆದು ನಾನು ಏನು ಮಾಡ್ತೀನಿ, ಇಲ್ಲಿ ಬಾರ್ಡರ್ಸ್ ಅಂತ ಕೊಡ್ತೀನಿ. ಬಾರ್ಡರ್ಸ್ ಅಲ್ಲಿ ಬಂದು ನನಗೆ ಔಟ್ಲೈನ್ border ನ ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ಔಟ್ಲೈನ್ border ಬಂದಿದೆ. ಸೊ ಔಟ್ಲೈನ್ border ಸೆಲೆಕ್ಟ್ ಮಾಡಿ ಓಕೆ ಅಂತ ಕೊಡ್ತೀನಿ. ಇದಕ್ಕೂ ಕೂಡ ಓಕೆ ಅಂತ ಕೊಡ್ತೀನಿ. ಸೊ ನಾ ಈಗ ಇಲ್ಲಿ ಒಂದೆರಡು ಜಸ್ಟ್ ಬರೀತಾ ಹೋಗ್ತೀನಿ. ನೋಡಿ, ಆಟೋಮೆಟಿಕ್ ಆಗಿ ಇದು ಬಾರ್ಡರ್ಸ್ ಬರ್ತಾ ಹೋಗುತ್ತೆ. ನಾ ಈಗ ಇನ್ ಕೇಸ್ ಇಲ್ಲ ಡಿಲೀಟ್ ಮಾಡಿದ್ರೆ ಅದು border ಡಿಲೀಟ್ ಆಗುತ್ತೆ. ಇಲ್ಲಿ ಏನೋ ಒಂದು ಬರ್ದೀನಿ, ಇಲ್ಲಿ ನಾನು ಡಿಲೀಟ್ ಮಾಡಿದ್ರು ಕೂಡ border ಡಿಲೀಟ್ ಆಗುತ್ತೆ. ಯಾಕೆ ನಾನು Cell ರೆಫರೆನ್ಸ್ ತಗೊಂಡಿದ್ದು ಇಲ್ಲಿರಂತೆ A2 ಅನ್ನೋದನ್ನ ನಾನು Cell ರೆಫರೆನ್ಸ್ ತಗೊಂಡಿದ್ದೀನಿ. ಸೊ ನಾ ಇಲ್ಲಿ ಏನೇ ಬರೆದ್ರು ಕೂಡ ಈಗ ನಾ ಇಲ್ಲಿ ಬರ್ದಿರ್ತೀನಿ, ಸೊ ಅಲ್ಲಿ ಮಾತ್ರ border ಬರುತ್ತೆ. ಸೊ ಇಲ್ಲೆಲ್ಲ ಎಂಟಿ ಆಗಿದೆ. ಸೊ ನಾನು Cell ರೆಫರೆನ್ಸ್ ತಗೊಂಡಿದ್ದು ಇದನ್ನ ಮಾತ್ರ. ಹಾಗಾಗಿ ನಮಗೆ ಇಲ್ಲೇನೇ ಬರೆದ್ರು ಕೂಡ ಎ ಅನ್ನೋ column ನೀವು ಏನೇ ಬರೆದ್ರು ಕೂಡ ಇಲ್ಲಿ ತಗೊಂತ ಹೋಗುತ್ತೆ ಆಟೋಮೆಟಿಕ್ ಆಗಿ. Thanks for watching.